ಇವತ್ತಿನ ಈ ವಿಡಿಯೋದಲ್ಲಿ voter ಹೆಲ್ಪ್ಲೈನ್ ಮುಖಾಂತರ ನೀವು ಯಾವ ರೀತಿಗೆ ಒಂದು ಹೊಸದಾದ ಒಂದು voter I ಡಿಯನ್ನು ನೀವು ಅಪ್ಲಿಕೇಶನನ್ನು ಹಾಕಬೇಕಂತ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಮೊದಲೇದಾಗಿ ಈ voter I D card ಹೊಸದಾಗಿ ನೀವು ಹಾಕಬೇಕಂದ್ರೆ ನಿಮ್ಮ ಹತ್ರ ಏನೇನು ಇರಬೇಕಂದ್ರೆ ಒಂದು ನಿಮ್ಮ ಪೇರೆಂಟ್ಸ್ voter I D ಇರಬೇಕು, ಅಥವಾ ನಿಮ್ಮ ಬ್ರದರ್ ಸಿಸ್ಟರ್ ಅವರ ಒಂದು voter I D ಇರಬೇಕು. ಅದೊಂದು ರೆಫರೆನ್ಸ್ ಆಗಿ ಬೇಕಾಗುತ್ತೆ, ಇಲ್ಲಿ ಅವರ ಡೀಟೇಲ್ಸನ್ನು ಎಂಟರ್ ಮಾಡಬೇಕು. ಅದೇ ರೀತಿಯಾಗಿ ನಿಮ್ಮ ಹತ್ರ ಒಂದು Aadhaar card register mobile number ಇರಬೇಕು, ಆಧಾರ್ ಕಾರ್ಡ್ ಇದ್ದೇ ಇರುತ್ತೆ ಆಲ್ರೆಡಿ. ಮತ್ತು ಅದೇ ರೀತಿಯಾಗಿ ಒಂದು ಪಾಸ್ಪೋರ್ಟ್ ಸೈಜ್ ಫೋಟೋವನ್ನು ನೀವು ಒಂದು ಡಿವೈಸ್ನಲ್ಲಿ ಕ್ಲಿಕ್ ಮಾಡಿ ಇಟ್ಕೋಬೇಕು. ಅದೇ ರೀತಿಯಾಗಿ ಒಂದು ಪಿ ಡಿ ಎಫ್ ಫೈಲ್ ಕೂಡ ಇರಬೇಕು, ಯಾವ ಥರದ್ದು ಆಧಾರ್ ಕಾರ್ಡ್ದು. ಅದಕ್ಕಾಗಿ ಎಲ್ಲ ಡೀಟೇಲ್ಸನ್ನು ನೀವು ಮೊದಲು ಮಾಡಿಟ್ಕೊಳ್ಳಿ. ಮತ್ತು ನೀವು ಕೆಲವೊಂದಿಷ್ಟು ಡೀಟೇಲ್ಸ್ಗಳನ್ನು ನಾವು ಅದನ್ನು ಪಿ ಡಿ ಎಫ್ನಲ್ಲಿ convert ಮಾಡಬೇಕು, ಮತ್ತು ಜೆ ಪಿ ಜಿಯಲ್ಲಿ convert ಮಾಡಬೇಕು, ಅವನ್ನ ಹೇಗೆ convert ಮಾಡಬೇಕು, ಮತ್ತು ಹೇಗೆ ಕಾಂಪ್ರೆಸ್ ಮಾಡಿ ಆ ಥರ ಜಿ ಬಿ ಅಥವಾ ಡಾಟಾನ ನೀವು ಕಾಂಪ್ರೆಸ್ ಮಾಡಿ ಯಾವ ರೀತಿಯಾಗಿ ಅದನ್ನ ಕೆ ಬಿನಲ್ಲಿ convert ಮಾಡಬೇಕಂತ ಎಲ್ಲ ವೀಡಿಯೋಗಳನ್ನ ಮಾಡಿದ್ದೇನೆ. ಆ ಎಲ್ಲ ವೀಡಿಯೋಗಳ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೇನೆ, ಅಲ್ಲಿಂದ ಹೋಗಿ ನೀವು ಅದನ್ನು ಮಾಡ್ಕೊಬೋದು. ಅದಾದ ನಂತರ ಇಲ್ಲಿ ಡಿಸ್ಕ್ರಿಪ್ಷನಲ್ಲಿ ಒಂದು ಕೆಳಗಡೆ ಕೊಟ್ಟಿರೋ ಲಿಂಕಿಂದ ಓಪನ್ ಮಾಡಿದರೆ ನೀವು ಇದೇ ವೆಬ್ಸೈಟ್ಗೆ ಬರ್ತೀರಾ. ಇಲ್ಲಿ ನಾವು ಸೈನಪ್ಪನ್ನು ಮಾಡಬೇಕಾಗುತ್ತೆ. ಮೊದಲೇದಾಗಿ ನಾನು ಸೈನಪ್ ಮೇಲೆ ಕ್ಲಿಕ್ ಮಾಡ್ತೇನೆ. ಸೈನಪ್ ಮೇಲೆ ಕ್ಲಿಕ್ ಮಾಡಿದ ನಂತರ ನಿಮ್ಮ ಒಂದು ರಿಜಿಸ್ಟರ್ ಮೊಬೈಲ್ ನಂಬರನ್ನು ಹಾಕಬೇಕು. ನೀವು ಹೊಸದಾಗಿ ಮೊಬೈಲ್ ನಂಬರನ್ನು ಹಾಕಿ, ಇಮೇಲ್ ಅಡ್ರೆಸ್ಸನ್ನು ಹಾಕಿ, ಕ್ಯಾಪ್ಚನ್ನು ಎಂಟರ್ ಮಾಡಿ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿ. ಯಾವಾಗ ನೀವು ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡ್ತೀರೋ ಇಲ್ಲಿ ನಿಮ್ಮ ಒಂದು ಫಸ್ಟ್ ನೇಮ್, ಲಾಸ್ಟ್ ನೇಮ್ ಮತ್ತು ಒಂದು ಪಾಸ್ವರ್ಡನ್ನು ಹಾಕಿ, ಇನ್ನೊಮ್ಮೆ ಪಾಸ್ವರ್ಡ್ ಹಾಕಿ ರಿಕ್ವೆಸ್ಟ್ ಒ ಟಿ ಪಿ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಎಲ್ಲ ಡೀಟೇಲ್ಸ್ ಹಾಕಿ ರಿಕ್ವೆಸ್ಟ್ ಒ ಟಿ ಪಿ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ರೈಟ್ ಮಾರ್ಕ್ ಅಂತ ಬರಬೇಕು, ಗ್ರೀನ್ ಕಲರು, ಅಂದರೆ ಪಾಸ್ವರ್ಡ್ ವ್ಯಾಲಿಡ್ ಅಂತಲೇ ಹೇಳ್ಬೋದು. ರಿಕ್ವೆಸ್ಟ್ ಒ ಟಿ ಪಿ ಮೇಲೆ ಕ್ಲಿಕ್ ಮಾಡಿದ ನಂತರ ನಿಮ್ಮ ರಿಜಿಸ್ಟರ್ ಮೊಬೈಲ್ ನಂಬರ್ಗೆ ಒಂದು ಒ ಟಿ ಪಿಯನ್ನು ಸೆಂಡ್ ಮಾಡ್ತಾರೆ. ಅದನ್ನು ಹಾಕಿ ವೆರಿಫೈ ಮಾಡಿ. ವೆರಿಫೈ ಮಾಡಿದ ನಂತರ ಇಲ್ಲಿ ನೋಡೋದು you are successfully signed up, kindly login with. ಅಲ್ಲಿ ಡೀಟೇಲ್ಸ್ ಏನೇನು ಕೊಟ್ಟಿರ್ತಾರಲ್ಲ, ಮೊಬೈಲ್ ನಂಬರು ಮತ್ತು ಪಾಸ್ವರ್ಡು, ಅದನ್ನು ಯೂಸ್ ಮಾಡಿಕೊಂಡು ಇಲ್ಲಿ ಲಾಗಿನ್ ಮೇಲೆ ಕ್ಲಿಕ್ ಮಾಡಿ. ಲಾಗಿನ್ ಮೇಲೆ ಕ್ಲಿಕ್ ಮಾಡಿದ ನಂತರ ಈಗ ಲಾಗಿನ್ ಪೇಜ್ ಓಪನ್ ಆಗುತ್ತೆ. ನಿಮ್ಮ ರಿಜಿಸ್ಟರ್ ಮೊಬೈಲ್ ನಂಬರ್ ಅಥವಾ ಇಮೇಲ್ I ಡಿಯನ್ನು ಹಾಕಿ, ಅದಾರ ಅದಾದ ನಂತರ ಇಲ್ಲಿ ಪಾಸ್ವರ್ಡನ್ನು ಹಾಕಿ, ಕ್ಯಾಪ್ಚನ್ನು ಹಾಕಿ ರಿಕ್ವೆಸ್ಟ್ ಒ ಟಿ ಪಿ ಮೇಲೆ ಕ್ಲಿಕ್ ಮಾಡಿ. ಹಾಕಿದ ನಂತರ ಮತ್ತೆ ನಿಮ್ಮ ರಿಜಿಸ್ಟರ್ ಮೊಬೈಲ್ ನಂಬರ್ಗೆ ಲಾಗಿನ್ ಮಾಡುವಾಗ ಟು ಸ್ಟೆಪ್ ವೆರಿಫಿಕೇಷನ್ ಇದ್ದೇ ಇರುತ್ತೆ, ಪ್ರತಿ ಸಲ ಇದು ಕೇಳೇ ಕೇಳುತ್ತೆ. ಒ ಟಿ ಪಿಯನ್ನು ಎಂಟರ್ ಮಾಡಿ ವೆರಿಫೈ ಆ್ಯಂಡ್ ಲಾಗಿನ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಈ ರೀತಿಯಾದ ಒಂದು welcome page open ಆಗುತ್ತೆ ನಿಮಗೆ. ಇಲ್ಲಿ ನೋಡ್ಬೋದು new registration for general electrons. ಇಲ್ಲಿ ಏನಾಗುತ್ತೆ, ಒಂದು ಏಯ್ಟೀನ್ ಇಯರ್ಸ್ ಅಬೌವ್ ಇರಬೇಕು ನೀವು, ಆವಾಗ ಮಾತ್ರ ಇದು ಆಗುತ್ತೆ. ಇಲ್ಲಿ ಫಿಲ್ ಫಾರ್ಮ್ ಸಿಕ್ಸ್ ಅಂತ ಇದೆಲ್ಲ, ಇದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ ನಂತರ ಈ ರೀತಿಯಾದ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಟೋಟಲಿ ಒಂದು ಟೆನ್ ಸ್ಟೆಪ್ಸ್ ಇದೆ, ಆ ಎಲ್ಲವನ್ನು ಫಿಲ್ ಮಾಡ್ಕೊತ ಹೋಗೋಣ. ಮೊದಲಿಗೆ ನಿಮ್ಮ ಸ್ಟೇಟನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ, ಕರ್ನಾಟಕ, ನಿಮ್ಮದು ಯಾವುದಾದ್ರು ಸೆಲೆಕ್ಟ್ ಮಾಡ್ಕೊಳ್ಳಿ, ಡಿಸ್ಟ್ರಿಕ್ಟ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದ ನಂತರ ಇಲ್ಲಿ ಕೆಳಗಡೆ ನೋಡ್ಬೋದು ನೇಮ್ ಆಫ್ ಅಸೆಂಬ್ಲಿ, ನಿಮ್ಮ ಅಸೆಂಬ್ಲಿ ಅಂದರೆ ಕಾನ್ಸ್ಟಿಟ್ಯೂಷನ್ ಅಸೆಂಬ್ಲಿ ಯಾವುದಿದೆ ಅದನ್ನು, ಅಂದರೆ ಮತಕ್ಷೇತ್ರಗಳನ್ನು ನೀವು ಸೆಲೆಕ್ಟ್ ಮಾಡ್ಕೋಬೇಕು. ಅದನ್ನು ಹಾಕಿದ ನಂತರ ಇಲ್ಲಿ ಅದರ ನಂಬರ್ ನೇಮು ಇಲ್ಲಿ ಕೆಳಗಡೆ ಬರುತ್ತೆ ಅದು. ಅದಾದ ನಂತರ ಇಲ್ಲಿ ನೋಡೋದು ಡೀಟೇಲ್ಸನ್ನು ಕಂಪ್ಲೀಟಾಗಿ ಎಂಟರ್ ಮಾಡಿದ್ದೇನೆ. ಅದಾದ ನಂತರ ಇಲ್ಲಿ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿದ ನಂತರ ಇಲ್ಲಿ ಆಪ್ಷನ್ ಸೆಕೆಂಡ್ನಲ್ಲಿ ಏನಿರುತ್ತೆ, ಒಂದು ನಿಮ್ಮ ನೇಮನ್ನು ಹಾಕಿ, ಸರ್ ನೇಮ್ ಇದ್ದರೆ ಸರ್ ನೇಮ್ ಹಾಕಿ, ಇಲ್ಲಾಂದರೆ ಬ್ಲ್ಯಾಂಕ್ ಬಿಡಿ. ಇಲ್ಲಿ ನೋಡ್ಬೋದು ಇಲ್ಲಿ ಒಂದು ಟೂ ಎಮ್ ಬಿ ಒಳಗಡೆ ಇರಬೇಕು, ಮತ್ತು ಒಂದು ಪಾಸ್ಪೋರ್ಟ್ ಸೈಜ್ ಫೋಟೋ ಬೇಕಿಲ್ಲಿ. ಇಲ್ಲಿ ಚೂಸ್ ಫೈಲ್ ಅಂತ ಕ್ಲಿಕ್ ಮಾಡಿಕೊಂಡು ನೀವು ಅದನ್ನು ಆ್ಯಡ್ ಕೂಡ ಮಾಡ್ಕೊಬೋದು. ಚೂಸ್ ಫೈಲ್ ಮೇಲೆ ಕ್ಲಿಕ್ ಮಾಡಿದರೆ ಇಲ್ಲಿ ನಿಮ್ಮ ಒಂದು ನಂಬ ಇಲ್ಲಿ ಇನ್ನೊಂದು ಏನು ಹೇಳಬೇಕಂದ್ರೆ, ಇಲ್ಲಿ ನಿಮ್ಮ ಒಂದು ನಂಬ ನೇಮು ಮತ್ತು ಸರ್ನೇಮನ್ನು ಹಾಕ್ತಿರಲ್ಲ, ಅಲ್ಲಿ ನೀವೇನಾಗುತ್ತೆ ಒಂದು ಕನ್ನಡದಲ್ಲಿ ಕೂಡ ಅದು ರೀಜ್ನಲ್ ಲ್ಯಾಂಗ್ವೇಜ್ ಇರುತ್ತಲ್ವ, ನೀವು ಕರ್ನಾಟಕವರಾಗಿದ್ದರೆ ಇಲ್ಲಿ ಕನ್ನಡ ರೀಜ್ನಲ್ ಲ್ಯಾಂಗ್ವೇಜ್ ಇರೋದ್ರಿಂದ ಇಲ್ಲಿ ಕನ್ನಡದಲ್ಲಿ ಬರುತ್ತೆ. ಇದು ಸರಿಯಾಗಿ ಪ್ರಿಂಟ್ ಆಗಲಿಲ್ಲ ಅಂದರೆ ನೀವೇನು ಮಾಡಬೇಕು, ಟ್ರಾನ್ಸ್ಲೇಟ್ ಇಂಗ್ಲೀಷ್ ಟು ಕನ್ನಡ ಅಂತ ಒಂದು ವೆಬ್ಸೈಟ್ ಇದೆ, ಇಲ್ಲಿ ನಿಮಗೆ ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೇನೆ. ಅಲ್ಲಿ ಹೋಗಿ ನೀವು ಒಂದು ನಾರ್ಮಲ್ ಇಂಗ್ಲೀಷ್ ನೇಮ್ನಲ್ಲಿ ಬರೆದ್ರೆ ಅದು ಕರೆಕ್ಟಾಗಿ ಮಾಡಿಕೊಡುತ್ತೆ. ಅದನ್ನ ಇಲ್ಲಿ ಪೇಸ್ಟ್ ಕೂಡ ಮಾಡ್ಕೋಬೋದು. ಕೆಲವೊಂದು ಟೈಮ್ನಲ್ಲಿ ಏನಾಗುತ್ತೆ, ಕೆಲವೊಂದು ಹೆಸರುಗಳನ್ನು ಇದು ಎಕ್ಸಾಕ್ಟಾಗಿ ಇದು ಪ್ರಿಂಟ್ ಮಾಡೋಕ್ಕಾಗಲ್ಲ, ಅಂದರೆ ರಿಫ್ಲೆಕ್ಟ್ ಮಾಡೋಕ್ಕಾಗಲ್ಲ. ನೀವು ಅಲ್ಲಿ ಬೇರೆ ವೆಬ್ಸೈಟಿಂದ ಕಾಪಿ ಮಾಡಿ ಇಲ್ಲಿ ಪೇಸ್ಟ್ ಮಾಡ್ಬೋದು. ಈಗ ಚೂಸ್ ಫೈಲ್ ಮೇಲೆ ಕ್ಲಿಕ್ ಮಾಡಿ ನಾವು ಒಂದು ಫೋಟೋಗ್ರಾಫನ್ನು ಅಪ್ಲೋಡ್ ಮಾಡೋಣ. ಚೂಸ್ ಫೈಲ್ ಮೇಲೆ ಕ್ಲಿಕ್ ಮಾಡಿದ ನಂತರ ನಿಮ್ಮ ಡಿವೈಸ್ನಲ್ಲಿರುವ ಒಂದು ಫೋಟೋ ಸೆಲೆಕ್ಟ್ ಮಾಡಬೇಕು. ಸೆಲೆಕ್ಟ್ ಮಾಡಬೇಕು ಸೆಲೆಕ್ಟ್ ಮಾಡಿದ ನಂತರ ಅದನ್ನ ರಿಸೈಸ್ ಕೂಡ ಮಾಡ್ಕೋಬೋದು. ಅದಾದ ನಂತರ ಇಲ್ಲಿ ಸೇವ್ ಮೇಲೆ ಕ್ಲಿಕ್ ಮಾಡಿ. ಸೇವ್ ಮೇಲೆ ಕ್ಲಿಕ್ ಮಾಡಿದ ನಂತರ ಕೆಲವೊಂದಿಷ್ಟು ಟೈಮ್ನಲ್ಲಿ ನೀವೇನಾದರೂ ಕ್ಲಿಯರಲ್ಲಿ ಇಲ್ಲ ಇಲ್ಲ ಅಂದರೆ ಹ್ಯೂಮನ್ ಫೇಸ್ ಡಿಟೆಕ್ಟ್ ಆಗೋದಿಲ್ಲ, ಆದ ಕಾರಣ ರಿಜೆಕ್ಟ್ ಕೂಡ ಆಗುವ ಸಾಧ್ಯತೆ ಇರುತ್ತೆ. ಅದಕ್ಕಾಗಿ ಒಂದು ಒಳ್ಳೆಯ ಒಂದು ಫೋಟೋವನ್ನು ಹಾಕಬೇಕು. ಓಕೆ ಮೇಲೆ ಕ್ಲಿಕ್ ಮಾಡಿ. ಓಕೆ ಮೇಲೆ ಕ್ಲಿಕ್ ಮಾಡಿದ ನಂತರ ಇಲ್ಲಿ ನೋಡ್ಬೋದು ಸಂಪೂರ್ಣವಾಗಿ ಅಪ್ಲೋಡ್ ಆಗಿದೆ. ಇಲ್ಲಿ ಕೆಳಗಡೆ photo J P E G ಅಂತ ಬಿದ್ದಿದೆಲ್ಲ, ಆವಾಗ ಮಾತ್ರ ಇದು ಸಕ್ಸಸ್ಫುಲಿ ಅಪ್ಲೋಡ್ ಆಗಿದೆ. ಅದು ಸಕ್ಸಸ್ಫುಲಿ ಅಪ್ಲೋಡ್ ಆಗಿಲ್ಲ ಅಂದರೆ ಇಲ್ಲಿ ನೆಕ್ಸ್ಟ್ ಆಪ್ಷನ್ ಬರೋದಿಲ್ಲ. ಇಲ್ಲಿ ನೆಕ್ಸ್ಟ್ ಆಪ್ಷನ್ ಮೇಲೆ ನಮಗೆ ಬಂದಿದೆ, ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡ್ತಾನೆ. ಅದಾದ ನಂತರ ಮೂರನೇ ಸ್ಟೆಪ್ನಲ್ಲಿ ಏನು ಮಾಡಬೇಕು, ನೀವು ಯಾರ ಸರ್ನೇಮ್ ಏನೇನಿರುತ್ತಲ್ಲ ಅದನ್ನ ಹಾಕಬೇಕು. ನಾವು ಈಗ ಫಾದರ್ನ ಒಂದು ನೇಮನ್ನು ನಾವು ಹಾಕ್ತೇವೆ. ಇಲ್ಲಿ ನಿಮ್ಮ ಫಾದರ್ ನೇಮು ಸರ್ನೇಮ್ ಹಾಕಿ ಹಾಕಿದ ನಂತರ ಇಲ್ಲಿ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿದ ನಂತರ ಇಲ್ಲೇನಾಗುತ್ತೆ, ನಿಮ್ಮ ಒಂದು ಕಾಂಟ್ಯಾಕ್ಟ್ ಡೀಟೇಲ್ಸನ್ನು ಎಂಟರ್ ಮಾಡಬೇಕು ಫಸ್ಟ್ ಸ್ಟೇಜ್ನಲ್ಲಿ. ಇಲ್ಲಿ ಒಂದು ಮೊಬೈಲ್ ನಂಬರ್ ಹಾಕಿ ಮತ್ತು ಇಮೇಲ್ I D ಹಾಕಿ. ಅದಾದ ನಂತರ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿದ ನಂತರ ನಿಮ್ಮ ಒಂದು ಆಧಾರ್ ಕಾರ್ಡ್ ನಂಬರನ್ನು ಹಾಕಿ, ಇಲ್ಲಿ ಆಧಾರ್ ಕಾರ್ಡ್ ನಂಬರ್ ಕಂಪ್ಲೀಟ್ ಡೀಟೇಲ್ಸನ್ನು ಹಾಕಿ ಇಲ್ಲಿ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ ನಂತರ ನಿಮ್ಮ ಜೆಂಡರನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ, ಮೇಲು ಫಿಮೇಲು. ನಾನು ಮೇಲ್ ಅಂತ ಸೆಲೆಕ್ಟ್ ಮಾಡ್ತೇನೆ, ನಮ್ಮದು ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡ್ತೇನೆ. ಅದಾದ ನಂತರ ನಿಮ್ಮ ಡೇಟ್ ಆಫ್ ಬರ್ತನ್ನು ಸೆಲೆಕ್ಟ್ ಮಾಡ್ಕೋಬೇಕು. ನೀವು ಡೇಟ್ ಆಫ್ ಬರ್ತನ್ನು ಎಂಟರ್ ಮಾಡಿ. ಅದಾದ ನಂತರ proof of date of birth, ಇಲ್ಲಿ ಪ್ರೂಫ್ ಆಫ್ ಡೇಟ್ ಆಫ್ ಬರ್ತ್ನಲ್ಲಿ ನಾವು ಇದನ್ನ ಒಂದೇ ಆಪ್ಷನ್ ಸೆಲೆಕ್ಟ್ ಮಾಡೋಣ. ಇಲ್ಲಿ ಡಾಕ್ಯುಮೆಂಟ್ಸ್ ಏನೇನಿದೆ ಅಲ್ಲಿ ನೋಡೋಣ. ಡಾಕ್ಯುಮೆಂಟ್ಸ್ನಲ್ಲಿ ನೀವು ನೋಡ್ಬೋದು, ಇಲ್ಲಿ ನೋಡ್ಬೋದು birth certificate, Aadhaar card, PAN card, driving licence, tenth marks card, Indian passport ಎಲ್ಲವೂ ನಡೆಯುತ್ತೆ. ನಾರ್ಮಲಿ ಇಲ್ಲಿ ಆಧಾರ್ ಕಾರ್ಡ್, ಪ್ಯಾನ್ ಕಾರ್ಡ್ ಮತ್ತು ಟೆಂತ್ ಸರ್ಟಿಫಿಕೇಟ್ ಇದ್ದೇ ಇರುತ್ತೆ. ಅಲ್ಲಿ ಅದನ್ನು ನೀವು ಇಲ್ಲಿ ಹಾಕ್ಬೋದು. ನಾನು ಈಗ ಆಧಾರ್ ಕಾರ್ಡನ್ನು ಹಾಕ್ತೇನೆ. ಆಧಾರ್ ಕಾರ್ಡ್ ಚೂಸ್ ಫೈಲನ್ನು ಮಾಡಿದ ನಂತರ ನಿಮ್ಮ ಡಿವೈಸ್ನಲ್ಲಿ ಆಧಾರ್ ಕಾರ್ಡನ್ನು ಸೇವ್ ಮಾಡಿ ಅಂತ ಮೊದಲೇ ಹೇಳಿದ್ದೆ, ಅದೇ ರೀತಿಯಾಗಿ ಅದನ್ನು ಮಾಡಿ. ಅದು J P G, P N G, P D F ಮೂರು ಫಾರ್ಮೆಟ್ನಲ್ಲಿ ನಡೀತೆ. ಆ ಎಲ್ಲ ವಿಡಿಯೋಗಳ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೇನೆ, ಹೇಗೆ convert ಮಾಡಬೇಕಂತ ಅದನ್ನ ನೀವು ನೋಡ್ಕೊಬೋದು, ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ. ಈಗ ನಾನು ಫೋಟೋವನ್ನು ಸೆಲೆಕ್ಟ್ ಮಾಡ್ತೇನೆ, ಆಧಾರ್ ಕಾರ್ಡ್ ಫೋಟೋವನ್ನು. ಆಧಾರ್ ಕಾರ್ಡ್ ಫೋಟೋವನ್ನು ಸೆಲೆಕ್ಟ್ ಮಾಡಿದ ನಂತರ ಇಲ್ಲಿ ಕಂಪ್ಲೀಟ್ಲಿ ಅದು ಫೆಚ್ ಆಗಿರುತ್ತೆ. ಅದಾದ ನಂತರ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಬೇಕು. ಇನ್ನೊಂದು ಹೇಳಬೇಕಂದ್ರೆ ಒಂದು ಇಂಟರ್ನೆಟ್ ಸರ್ವಿಸು ತುಂಬಾ ಒಳ್ಳೆಯದಿದ್ದರೆ ಚಲೋ ಆಗುತ್ತೆ, ಇಲ್ಲಾಂದರೆ ರಿಜೆಕ್ಟ್ ಆಗೋ ಸಾಧ್ಯತೆ ಇರುತ್ತೆ, ಮತ್ತೊಮ್ಮೆ ಫಿಲ್ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿದ ನಿಮ್ಮ ಪರ್ಮನೆಂಟ್ ಅಡ್ರೆಸ್ಸನ್ನು ನೀವು ಮೊದಲನೇದಾಗಿ ಹಾಕಬೇಕು.
ಮೊದಲೇದಾಗಿ ನೋಡ್ಬೋದು, ಇದು ಪರ್ಮನೆಂಟ್ ಅಂತ ಮತ್ತು ಕಮ್ಯುನಿಕೇಷನ್ ಅಂತ ಏನೂ ಕೇಳೋದಿಲ್ಲ. ನೀವು ಹುಟ್ಟಿದ ಒಂದು ರೆಸಿಡೆನ್ಸ್ ಅಡ್ರೆಸ್ಸನ್ನು ಫುಲ್ಲನ್ನು ಹಾಕಬೇಕು. ನಿಮ್ಮ ಫಾದರ್ದು ಮದರ್ದು ಮತ್ತು ಅಥವಾ ನಿಮ್ಮ ಸಿಸ್ಟರ್ ಬ್ರದರ್ದು ಇರುತ್ತಲ್ಲ, ಅದೇ ರೀತಿಯಾಗಿ ಅವರು ಯಾವ ರೀತಿಯಾಗಿ ಅವರು voter I ಡಿನಲ್ಲಿದೆಯಲ್ಲ ಅದೇ ರೀತಿಯಾಗಿ ಹಾಕಿ. ಮತ್ತು ನೀವು ಇನ್ನೊಂದು ಏನು ಹೇಳ್ಬೇಕಂದ್ರೆ ಆಧಾರ್ ಕಾರ್ಡ್ನಲ್ಲಿ ಮತ್ತು ಅಲ್ಲಿ ಸೇಮ್ ಇರಬೇಕು, ಅದನ್ನು ನೋಡ್ಕೊಳ್ಳಿ. ಇಲ್ಲಿ ನಿಮ್ಮ ಒಂದು ಹೌಸ್ ಬಿಲ್ಡಿಂಗ್ ನಂಬರನ್ನು ಹಾಕಿ, ಸ್ಟ್ರೀಟ್ ಲೊಕ್ಯಾಲಿಟಿ ರೋಡನ್ನು ಕೂಡ ಹಾಕ್ಬೋದು. ಅದೇ ರೀತಿಯಾಗಿ ನಿಮ್ಮ ವಿಲೇಜ್ ಅಥವಾ ಟೌನನ್ನು ಹಾಕಿ. ಅದಾದ ನಂತರ ನಿಮ್ಮ ಒಂದು ಪೋಸ್ಟ್ ಆಫೀಸ್ ಹಾಕಿ, ಪಿನ್ ಕೋಡ್ ಹಾಕಿ, ಮತ್ತು ತಹಶೀಲ್ದಾರ್ ಆಫೀಸ್ ಅಂದರೆ ಒಂದು ತಾಲೂಕಾದರೂ ನಡೆಯುತ್ತೆ, ತಹಶೀಲ್ದಾರ್ ಆಫೀಸ್ ಆದರೂ ನಡೆಯುತ್ತೆ, ಅದನ್ನು ಹಾಕಿ. ಅದಾದ ನಂತರ ನಿಮ್ಮ ಡಿಸ್ಟ್ರಿಕ್ಟ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಕರ್ನಾಟಕ ಅಂತೂ ರೀಜನಲ್ ಲ್ಯಾಂಗ್ವೇಜ್ ರೀಜನಲ್ ಸ್ಟೇಟ್ ಇದ್ದೇ ಇರುತ್ತೆ, ಮೊದಲೇ ನೀವು ಸೆಲೆಕ್ಟ್ ಮಾಡಿರ್ತೀರ. ಅದಾದ ನಂತರ proof of residence, proof of ರೆಸಿಡೆನ್ಸ್ನಲ್ಲಿ ನೀವು ಏನು ಆ್ಯಡ್ ಮಾಡ್ಬೋದು. ಪ್ರೂಫ್ ಆಫ್ ರೆಸಿಡೆನ್ಸ್ನಲ್ಲಿ ನೀವು ಆಧಾರ್ ಕಾರ್ಡ್ ಅಥವಾ ಬ್ಯಾಂಕ್ ಸ್ಟೇಟ್ಮೆಂಟು ಎಲ್ಲವನ್ನು ಆ್ಯಡ್ ಮಾಡ್ಬೋದು. ಆ ಎಲ್ಲವನ್ನು ಆ್ಯಡ್ ಮಾಡಿಕೊಂಡು ನಾವು ಆಧಾರ್ ಕಾರ್ಡ್ ನಾರ್ಮಲಿ ಎಲ್ಲ ಕಡೆ ಇರುತ್ತೆ, ಅದನ್ನು ಆ್ಯಡ್ ಮಾಡ್ಕೊಳ್ಳಿ. ಅದಾದ ನಂತರ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ನೀವೇನಾದರೂ ಡಿಸೆಬಿಲಿಟಿ ಇದ್ದರೆ, ಅಂಗವಿಕಲ ಅಥವಾ ವಿಕಲಚೇತನರಿದ್ದರೆ ಅದನ್ನು ನೀವು ಇಲ್ಲಿ ಹಾಕಬೇಕಾಗುತ್ತೆ. ಏನೂ ಇಲ್ಲ ಅಂದರೆ ಇಲ್ಲಿ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ ನಂತರ ನಿಮ್ಮ ಫ್ಯಾಮಿಲಿ ಮೆಂಬರ್ದು ಒಂದು ಡೀಟೇಲ್ಸನ್ನು ಬೇಕಂತ ಹೇಳಿದೆ ಅಲ್ವಾ, ಅವರ ಫ್ಯಾಮಿಲಿ ನಿಮ್ಮ ಫಾದರ್ದು ಅಥವಾ ಮದರ್ದು ಹಾಕಿ, ನಿಮ್ಮ ಫಾದರ್ ನೇಮನ್ನು ಹಾಕಿ ಅಥವಾ ಮದರ್ ನೇಮನ್ನು ಹಾಕಿ, ಅವ್ರು ನಿಮ್ಮ ಅವ್ರ ಜೊತೆ ನಿಮ್ಮ ರಿಲೇಷನ್ಶಿಪ್ ಏನು ಫಾದರ್ ಮದರ್ ಸಿಸ್ಟರ್ ಬ್ರದರ್ ಅದನ್ನ ಹಾಕಿ. ಅದಾದ ನಂತರ ಅವರ ಒಂದು ಎಪಿಕ್ ನಂಬರ್ ಅಂತ ಇರುತ್ತೆ, voter I D ಮೇಲೆ ಒಂದು ನಂಬರನ್ನು ಇರುತ್ತೆ, ಅದೇ voter I D number ಅಂತ ಹೇಳ್ತಾರೆ. ಅದನ್ನು ಈಗ ಮೊದಲು voter I D number ಅಂತಿದ್ರು, ಈಗ ಅದನ್ನ ಎಪಿಕ್ ನಂಬರ್ ಅಂತ ಹೇಳ್ತಾರೆ, ಇ ಪಿ ಐ ಸಿ. ಅದನ್ನು ಎಂಟರ್ ಮಾಡಿ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿದ ನಂತರ ಇಲ್ಲಿ ನೋಡಿ, ನಾವು ಹೇಳಿದ್ನಲ್ಲ ಇದನ್ನು ಸೆಲೆಕ್ಟ್ ಮಾಡಬೇಕಂತ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿದ ನಂತರ ಇಲ್ಲಿ ನೀವು ಒಂದು ಯಾವ village place place of birth ಇರುತ್ತಲ್ವ, ಅದನ್ನ ಪ್ಲೇಸ್ ಆಫ್ ಬರ್ತನ್ನು ಹಾಕಿ, ಮತ್ತು ಸ್ಟೇಟನ್ನು ಸೆಲೆಕ್ಟ್ ಮಾಡಿ, ಡಿಸ್ಟಿಕನ್ನು ಸೆಲೆಕ್ಟ್ ಮಾಡಿ. ಅದೇ ರೀತಿಯಾಗಿ ನೀವು ಈ ನೀವು ಒಂದು ಅಡ್ರೆಸ್ಸನ್ನು ಕೊಟ್ಟಿರ್ತೀರಲ್ಲ, ಆ ಅಡ್ರೆಸ್ನಲ್ಲಿ ನೀವು ಎಷ್ಟು ದಿನಗಳಿಂದ ಇದ್ದೀರಿ, ನಿಮಗೇನಾದರೂ ಕರೆಕ್ಟ್ ಗೊತ್ತಿಲ್ಲ ಅಂದರೆ ನಿಮ್ಮ ಒಂದು ಡೇಟ್ ಆಫ್ ಬರ್ತನ್ನು ಹಾಕಿ. ಡೇಟ್ ಆಫ್ ಬರ್ತನ್ನು ಹಾಕಿದ ನಂತರ ಇಲ್ಲಿ ಕೆಳಗಡೆ ಸ್ಕ್ರಾಲ್ ಮಾಡಿ. ಕೆಳಗಡೆ ಸ್ಕ್ರಾಲ್ ಮಾಡಿದ ನಂತರ ಇಲ್ಲಿ ನೀವು ಯಾವ ಪ್ಲೇಸ್ನಲ್ಲಿ ಕುತ್ಕೊಂಡು ಈ ಅಪ್ಲಿಕೇಶನನ್ನು ಹಾಕ್ತಾ ಇದ್ದೀರಲ್ಲ, ಆ ಪ್ಲೇಸಿನ ಒಂದು ನೇಮ್ ಹಾಕಿ. ನೇಮ್ ಹಾಕಿದ ನಂತರ ಇಲ್ಲಿ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿದ ನಂತರ ನಿಮ್ಮ ಒಂದು ಕ್ಯಾಪ್ಚಾ ಇರುತ್ತಲ್ವ, ಆ ಕ್ಯಾಪ್ಚಾವನ್ನು ಎಂಟರ್ ಮಾಡಿ. ಎಂಟರ್ ಮಾಡಿದ ನಂತರ ಒ ಟಿ ಪಿಯನ್ನು ಸೆಂಡ್ ಮಾಡ್ತಾರೆ. ನಿಮ್ಮ ರಿಜಿಸ್ಟರ್ ಮೊಬೈಲ್ ನಂಬರ್ಗೆ ಅದು ಒ ಟಿ ಪಿ ಬರುತ್ತೆ. ಅದನ್ನು ಒ ಟಿ ಪಿಯನ್ನು ಇಲ್ಲಿ ಎಂಟರ್ ಮಾಡಿ. ಎಂಟರ್ ಮಾಡಿದ ನಂತರ save and preview and submit ಮೇಲೆ ಕ್ಲಿಕ್ ಮಾಡಿ. ಪ್ರಿವ್ಯೂ ಆ್ಯಂಡ್ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದ ನಂತರ ಏನಾಗುತ್ತೆ, ನಿಮ್ಮ ಒಂದು ಕಂಪ್ಲೀಟ್ ಇನ್ಫಾರ್ಮೇಷನ್ ಏನೇನು ಫಿಲ್ ಮಾಡಿರ್ತಾರೆ ಎಲ್ಲವೂ ಇಲ್ಲಿ ಬರುತ್ತೆ. ಅದನ್ನು ಒಮ್ಮೆ ನೋಡ್ಕೋಬೋದು ನೀವು. ನೋಡ್ಕೊಂಡು ಆದ ನಂತರ ನಿಮಗೆ ಎಡಿಟ್ ಬೇಕಾದರೆ ಇಲ್ಲಿ ಕೀಪ್ ಎಡಿಟಿಂಗ್ ಮೇಲೆ ಕ್ಲಿಕ್ ಮಾಡಿ. ಎಲ್ಲವೂ ಸಂಪೂರ್ಣವಾಗಿ ಕರೆಕ್ಟ್ ಇದ್ದರೆ ಇಲ್ಲಿ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ. ಯಾವಾಗ ನೀವು ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡ್ತಾರೋ ಕನ್ಫರ್ಮೇಷನ್ ಇನ್ನೊಮ್ಮೆ ಕೇಳುತ್ತೆ, ಎಸ್ ಅಂತ ಸೆಲೆಕ್ಟ್ ಮಾಡಿ. ಸೆಲೆಕ್ಟ್ ಮಾಡಿದ ನಂತರ ನೋಡೋದು your application has been submitted successfully. ನಿಮಗೊಂದು ರೆಫರೆನ್ಸ್ ನಂಬರನ್ನು ಕೊಡ್ತಾರೆ. ಆ ರೆಫರೆನ್ಸ್ ನಂಬರನ್ನು ಕೂಡ ನೀವು ಇಲ್ಲಿ ಸೇವ್ ಮಾಡ್ಕೊಳ್ಳಿ. ಇದನ್ನು ಒಂದು ಡಾಕ್ಯುಮೆಂಟಾಗಿ ಸೇವ್ ಕೂಡ ಮಾಡ್ಕೋಬೋದು, ಡೌನ್ಲೋಡ್ ಎನ್ಕ್ಲೋಸ್ಮೆಂಟ್ ಅಂತೇಳಿ ಅದನ್ನು ಕೂಡ ಮಾಡ್ಕೊಳ್ಳಿ. ಇದನ್ನು ನೋಟ್ ಡೌನ್ ಮಾಡಿ ಅಥವಾ ಸ್ಕ್ರೀನ್ಶಾಟನ್ನು ತೆಗೆದು ಇಟ್ಕೊಳ್ಳಿ. ಈಗ ನೀವು ಇದನ್ನು ಕಾಪಿ ಮಾಡಿ ಇಟ್ಕೊಳ್ಳಿ. ನೀವೇನಾಗುತ್ತೆ, ಸ್ವಲ್ಪ ದಿನದ ನಂತರ ಏನು ಮಾಡ್ಬೋದು, ಇದನ್ನು ಸರ್ವಿಸ್ ರಿಕ್ವೆಸ್ಟನ್ನು ಒಂದು ಟ್ರ್ಯಾಕ್ ಕೂಡ ಮಾಡ್ಬೋದು. ಯಾ ಏನಾಗಿದೆ, ರಿಜೆಕ್ಟ್ ಆಗಿದೆಯಾ, ಏನಾದರೂ ಮಿಸ್ಟೇಕ್ ಆಗಿದೆಯಾ, ಎಲ್ಲವನ್ನು ಅವರು ನೋಡ್ತಾರೆ. ಎಲೆಕ್ಟ್ರಾಲ್ ಕಮಿಷನ್ದವರು ಅವರು ನೋಡೇ ನೋಡ್ತಾರೆ. ಅದಾದ ನಂತರ ಇಲ್ಲಿ ನೋಡ್ಬೋದು, ಇಲ್ಲಿ ಫೈಲನ್ನು ಡೌನ್ಲೋಡ್ ಕೂಡ ಮಾಡ್ಕೋಬೋದು. ಇಲ್ಲಿ ಓಪನ್ ಅಂತ ಕ್ಲಿಕ್ ಮಾಡಿದರೆ ಒಂದು ಫೈಲ್ನಲ್ಲಿ ಒಂದು ಡೇಟು, ಟೈಮು ಮತ್ತು ಒಂದು ಸರ್ ರಿಫರೆನ್ಸ್ ನಂಬರ್ ಕೂಡ ಇರುತ್ತೆ. ಅಲ್ಲಿಂದ ಅದನ್ನ ಸೇವ್ ಮಾಡ್ಕೊಬೋದು. ಈಗ ನಾನು ಕಾಪಿ ಮಾಡಿ ಇಟ್ಕೊಂಡಿದ್ದೇನೆ, ಯಾಕೆಂದರೆ ನಿಮಗೆ ಮುಂದೆ ತಿಳಿಸ್ಕೊಡ್ತೇನೆ. ಈಗ ನಾವು ಬ್ಯಾಕ್ ಹೋಮ್ ಪೇಜ್ನಲ್ಲಿ ಬಂದ ನಂತರ ಇಲ್ಲಿ ಸೈಡ್ ನೋಡ್ಬೋದು, ಒಂದು ಟ್ರ್ಯಾಕ್ ಅಪ್ಲಿಕೇಶನ್ ಸ್ಟೇಟಸ್ ಅಂತ ಇದೆ. ಅದ್ರ ಮೇಲೆ ಕ್ಲಿಕ್ ಮಾಡೋಣ. ಕ್ಲಿಕ್ ಮಾಡಿದ ನಂತರ ಇಲ್ಲಿ ಒಂದು ಅದರ ರೆಫರೆನ್ಸ್ ನಂಬರ್ ಏನಿತ್ತಲ್ಲೋ ಅದೇ ರೆಫರೆನ್ಸ್ ನಂಬರನ್ನು ಹಾಕಿ ಇಲ್ಲಿ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡೋಣ. ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದ ನಂತರ ಇಲ್ಲಿ ನೋಡ್ಬೋದು, ನಿಮ್ಮ ಒಂದು ರೆಫರೆನ್ಸ್ ನಂಬರು, ಸ್ಟೇಟು ಮತ್ತು ನೇಮು, ಫಾರ್ಮ್ ಯಾವ ಸಬ್ಮಿಟ್ ಮಾಡಿದ್ದೀರಾ, date of submission, current status ಎಲ್ಲವನ್ನು ಇಲ್ಲಿ ನೋಡಿ ನೀವು ನೋಡ್ಕೊಬೋದು. ಒಂದು ಕೆಲವೊಂದು ಇಲ್ಲಿ ನನ್ನ ಕೇಸ್ನಲ್ಲಿ ಇದು ನಾನು ಹಿಂದ್ಗಡೆ ಮಾಡುವಾಗ ಒಂದು two months two to three months time ತೊಗೊಂಡಿತ್ತು. ಆದರೆ ಈಗ ಒಂದು ಬೇಗನೆ ಪ್ರೊಸೆಸ್ ಮಾಡ್ತಾಯಿದ್ದಾರೆ. ಒಂದು ಒಂದು ತಿಂಗಳಲ್ಲಿ ನಿಮಗೆ ಒಂದು ಏನಂತ ಗೊತ್ತೇ ಆಗುತ್ತೆ. ಆದರೆ ಮಿನಿಮಮ್ ಒನ್ ಮಂತ್ ಅಂದರೂ ಬೇಕೇ ಬೇಕು. ಈ ವಿಡಿಯೋದಲ್ಲಿ ಇಷ್ಟೇ. ಇದೇ ರೀತಿಯಾದ ಬ್ಯಾಂಕಿಂಗ್ ಮತ್ತು ಫೈನಾನ್ಷಿಯಲ್ ರಿಲೇಟೆಡ್ ವೀಡಿಯೋಸ್ಗಳಿಗಾಗಿ ನೀವೇನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೋಬಹುದು. ನಿಮಗೇನಾದರೂ ಕ್ವೆರೀಸ್ ಇದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ, ನಾನು ಖಂಡಿತವಾಗಲೂ ರಿಪ್ಲೈ ಮಾಡ್ತೇನೆ. ಮತ್ತು ಎಲೆಕ್ಟ್ರಲ್ ಕಮಿಷನ್ ಆಫ್ ಇಂಡಿಯಾ ಮತ್ತು ಇನ್ನಿತರ ಸರ್ವಿಸ್ಗಳ ಎಲ್ಲ ವೀಡಿಯೋಗಳಲ್ಲಿ ಮಾಡಿದ್ದೇನೆ. ಆ ಎಲ್ಲ ವೀಡಿಯೋಗಳ ಲಿಂಕನ್ನು ಮತ್ತು ಪ್ಲೇಲಿಸ್ಟನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ. ಅಲ್ಲಿಂದ ಹೋಗಿ ನೀವು ಅದನ್ನ ನೋಡ್ಕೊಬೋದು. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ.